ಕೂತ್ಕೊಂಡು ಕೆಲಸ ಮಾಡೋ PDO. ಇವ್ರಿಗೆ ಲಾಡ್ಜಲ್ಲಿ ಖಾತೆ ತೆಗಿಯೋ PDO ಬೇಕು, ಒಕ್ಕೋಡಿ ರೋಡ್ ಸೈಬರ್ ಸೆಂಟರ್ ಅಲ್ಲಿ ಪ್ರಿಂಟ್ ಬರೋ ಅಂತ PDO ಬೇಕು. PDO ಬೇಡ, ಹಾರ್ಡ್ ವರ್ಕರ್ ಬೇಡ. ಭ್ರಷ್ಟಾಚಾರ ಇದೆ ಅವ್ರಿಗೇನು PDO ಇಂಥ PDO ಬೇಡ. ಅವ್ರು ಹೇಳ್ದಷ್ಟು ಯಾವ್ದನ್ನ ಒಂದು ಡಾಕ್ಯುಮೆಂಟ್ ಇದ್ದಿದೆ ಡಾಕ್ಯುಮೆಂಟ್ ಮಾಡ್ಕೊಡ್ಬೇಕು. ಆಮೇಲೆ ಅವ್ರು ಹೇಳ್ದಷ್ಟು ಕಾಸು ಕೊಡ್ಬೇಕು, ಯಾವ್ದನ್ನ ಇದು ಮಾಡಿ ಅವ್ರು ಹೇಳ್ದವ್ರಿಗೆ ಲಾಗಿನ್ ಕೊಡ್ಬೇಕು. ಕಲೆಕ್ಟರ್ ಬಗ್ಗೆ ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದೆ ಇವರು ಅಧಿಕಾರ ಅವಧಿನಲ್ಲಿ. ಆಮೇಲೆ PDOಗೆ ಮೇನ್ ಉದ್ದೇಶ ಮೀಟಿಂಗ್ ಯಾಕೆ ಬರಲ್ಲ ಅಂತಂದ್ರೆ PDO ಬೇಡ ಇಲ್ಲಿ ಅಂತ. PDO ಯಾಕೆ ಬೇಡ? ಅಕ್ರಮ ಮತ್ತು ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆಮೇಲೆ ಇವ್ರು ಹೇಳ್ತಾರೆ ಯಾವ್ದೋ ಒಂದು ಕಂಪ್ಯೂಟರ್ ಆಪರೇಟರ್ಗೆ PDO login ಕೊಡಿ ಅಂತ.
ಅರ್ಜಿ ವಿಲೇವಾರಿ ಅಷ್ಟೊಂದು ಹೆಂಗೆ ವಯಸ್ಸಾದವ್ರು ಬಂದು 500 ಹತ್ತಿದ್ದಾರೆ ಮತ್ತು ಇವ್ರಿಗೆ ಅರ್ಜಿಗಳು ವಯಸ್ಸಾದ ಅರ್ಜಿ ಬಂದವು ವಿಲೇವಾರಿ ಮಾಡೋದು ಕೆಲಸ ಮಾಡೋದೇ ಆದರೆ ನೀವು ಕೆಲಸ ಮಾಡ್ತಿರೋದೇ ಆದರೆ ಅರ್ಜಿಗಳು ಹೆಂಗೆ ಪೆಂಡಿಂಗ್ ಇರುತ್ತೆ
ಹಿಂದೆ ಸುಮಾರು ಲಾಗಿನ್ ಕೊಟ್ಟು ಸುಮಾರು PDOಗಳು ಸಸ್ಪೆಂಡ್ ಆಗಿದ್ದಾರೆ. ಅದು ಕಾನೂನಾತ್ಮಕವಾಗಿ ಹೋರಾಡ್ತಾವ್ರೆ, ಎಲ್ಲ ಗೊತ್ತಿದ್ದು ಇವ್ರು ಆ ತಪ್ಪು ಕೆಲಸ ಮಾಡೋದು. ಮತ್ತೆ ಇನ್ನೊಂದು ಹೆಣ್ಮಗಿನ ಆರೋಪ ಮಾಡಿದ್ದಾರೆ, ಎಲ್ಲ ಸತ್ಯಕ್ಕೆ ದೂರವಾದ ಆರೋಪ, ವೈಯಕ್ತಿಕವಾದ ತಗೊಂಡು.
10% ಅವ್ರು ಹೇಳಿದ್ರು ಸತ್ಯ ಇರ್ಬೋದು ಅಂತ.
ಅಲ್ಲ, ಅವ್ರು ಪೆಂಡಿಂಗ್ ಇದಾವ.
ಯಾವ 10% ಅಂತ?
ನನಗೆ ಹೇಳು, ವಯಸ್ಸಾದ
ಎಂಟು ಅಲ್ಲ
ಅದು 8 ಲಕ್ಷ ಕಟ್ಕೊಂಡು ಶಿವರಾಜು ಮಾನ ನಷ್ಟ ಮೊಕದ್ದಮೆ ಹಾಕ್ತೀನಿ ಅವ್ರಿಗೆ, ಸುಮ್ಮನೆ ಬಿಡಲ್ಲ ನಾನು. ಶಿವರಾಜ್ ಏನ್ರಿ ಇಲ್ಲಿ ಏನಾರ ಬಂದಿದೀವಿ ಅಂದ್ರೆ ನಾವ್ ಯಾವತ್ತನ ದೇವಸ್ಥಾನಕ್ಕೆ ಬಂದಂಗೆ ಇದೆಲ್ಲ ಇಲ್ಲಿಗೆ ಬಂದ್ರೆ ಅಲ್ಲಿ ಪಕ್ಕದಲ್ಲೂ ದೇವಸ್ಥಾನ ಇರ್ತಾನೆ, ನಾವ್ ಇಲ್ಲಿಗೆ ಬಂದ್ರೆ ದೇವಸ್ಥಾನಕ್ಕೆ ಹೋದಂಗೆ ನಾವು. ಈ ತರ ಅವ್ರಿಗೇನು ಇಲ್ವಲ್ಲ, ನಾವ್ಗೆ ಕಾರಣ ಏನಿಲ್ಲ, ರೀಸನ್ ಏನಿಲ್ಲ, ಇದೊಂದು ಎತ್ಕೊಳ್ಳೋದು ಹೌದು, ಏನ್ ಇಲ್ಲ ಅಂತಲ್ಲ. ನಾವು ಬೇರೆ ಊರಿಂದ ಆಚೆ ಹೋದಾಗ ಏನಾದ್ರು ನಮ್ಮ ಸ್ನೇಹಿತರ ಜೊತೆ ಹೋದಾಗ ಮಾಡಿರೋದನ್ನೇ ಅವರು ಬಿಂಬಿಸಿ ಇರ್ಬೋದು ಹೊರತು
ವಿವಿಧ ಕಾಮಗಾರಿ 18 ಲಕ್ಷ ರೂಪಾಯಿ ಚೆಕ್ ಕೊಡ್ತಾರಂತೆ, ಚೆಕ್ ಬೌನ್ಸ್ ಆಗಿ.
ಅವಧಿಯಲ್ಲಿ ಬೋನ್ಸ್ ಆಗಿದೆ. ನಿಮ್ಗೆ ಅದ್ರ ಅವಧಿ ಗೊತ್ತು, ಹಿಂದೆ ಏನಾಗಿತ್ತು, ರಾಘವೇಂದ್ರ ಸರ್ ಇದ್ದಾಗ ಏನೇನಾಗಿತ್ತು, ಅವ್ರ ಚೆಕ್ ಬೌನ್ಸ್ ಆಗಿರೋನೇ ಈಗ ಕಾಮಗಾರಿಗಳು ಅವ್ರಿಗೆಲ್ಲ ಬಾಕಿ ಇರೋ ವೇತನ ಕೊಡಿ ಅಂತ ಅಂದ್ಬಿಟ್ಟು ಹಾಕಿರೋರು 25% ಕೊಟ್ಕೊಂಡೋಗಿದ್ದೀವಿ.
ವಿಡಿಯೋ.
ನಾವು ಕೊಟ್ಟಿರೋದ್ರಲ್ಲಿ ಯಾವ ಚೆಕ್ ಬೌನ್ಸ್ ಆಗಿಲ್ಲ ಅಲ್ವಾ ಸರ್?
ಈಗ ಸರ್, ಈಗ ಉದ್ದೇಶ ಏನು ಸರ್?
ನಾವು ಕೊಟ್ಟಿರೋ ನನ್ನ ಅವಧಿಯಲ್ಲಿ ಯಾವ್ದು ಚೆಕ್ ಬೌನ್ಸ್ ಆಗಿಲ್ಲ, ಆ ಥರ ಕೊಡೋದು ಇಲ್ಲ.
ಸರ್ ಸರ್
ನಮ್ಮ ಪಂಚಾಯತಿಯಲ್ಲಿ ಎಷ್ಟೇ ದುಡ್ಡು ನೋಡಿ ಅವ್ರಿಗೆ ಅಷ್ಟು ಮಾತ್ರ ಬರ್ಕೊಡ್ತೀವಿ.
ನಿಮ್ಮ ಮೇಲೆ ಈಗ ಇದು ಮಾಡ್ತಾರಲ್ಲ, ಉದ್ದೇಶ ಏನಂತ?
ಉದ್ದೇಶ ಏನು ಸರ್ ಅದು?
ಉದ್ದೇಶ ನಾವು ಬಂದು ಕಾಂಗ್ರೆಸ್ನವರು, ಅವ್ರು ಬಂದು ಬಿಜೆಪಿಯವರು, ಯಥಾ ಪ್ರಕಾರ ಏನಿರ್ತದೆ ರಾಜ್ಯದಲ್ಲಿ ಆಪಾದನೆ ಮಾಡೋದು ಅವ್ರಿಗೆ ಮಾಮೂಲಿ ಹೊಸದೇನಲ್ಲ.
ಅಕ್ರಮ ಭ್ರಷ್ಟಾಚಾರ ಅವಕಾಶ
ಹಂಗಾಗಿ ಈ ಅಕ್ರಮಗಳನ್ನೆಲ್ಲ ನಾವ್ ಯಾವತ್ತೂ ತಡೆ ಹಿಡ್ದು, ಇವ್ರದೊಂದು ಅಕ್ರಮ ಇದೆ ಸರ್, ಇವ್ರದೊಂದು ಇಲ್ಲೇ ಬಸ್ ಸ್ಟ್ಯಾಂಡ್ ನೀರಿನ ಟ್ಯಾಂಕ್ ಇದೆಯಲ್ಲ ಅಲ್ಲೇ ಇದೆ.
ನಾನು ಕೊಡ್ತೀನಿ
ಇವ್ರ ಫಾದರ್ ಬಂದು 40 50 60 45 50 ಸೈಟು ಇವ್ರ ತಂದೆಯ ಇವ್ರ ತಾತರ ಹೆಸರಾಗಿತ್ತು, ಇವ್ರ ತಂದೆಯ ಹೆಸರು ಬಂದೈತೆ.
45-50 ಸೈಟು ನಮ್ಮ ತಾತ ತಗೊಂಡ್ರೆ.
ಅದನ್ನ ಯಾರಿಗೂ ಗೊತ್ತಿಲ್ದಂಗೆ ಅಕ್ರಮವಾಗಿ ಬೇರೆ ಖಾತೆ ಮಾಡ್ಕೊಟ್ಟಾರೆ. ಹಿಂದೆ ಇದ್ದಂತಹ ನಿಮ್ಮ ಮಾಧ್ಯಮ ಮುಖಾಂತರ ಏನ್ ಹೇಳಿದ್ರು ಮಹಾನುಭಾವರು ಅವರೇ ಕೊಟ್ಟಿದ್ದಾರೆ. ಕೊಟ್ಟು ಇವ್ರು ಕೇಸ್ ಹಾಕೊಂಡಿದ್ದಾರೆ ಅದು ಇಲ್ಲಿಗಲ್ ಅಂತ ಹೇಳಿ. ಇವ್ರು ಜಮೀನು ಹುಡುಕೊಂಡು ಹೋದಾಗ ಯಾರೋ ಬಿಲ್ಡಿಂಗ್ ಕಟ್ಕೊಂಡಿದ್ರು, ಅವ್ರ ಪಾಪ ಅಮಾಯಕರು ಗೊತ್ತಿಲ್ಲ, ಖಾತೆ ಮಾಡ್ಕೊಟ್ಟು ಅದೇನ್ ಇಸ್ಕೊಂಡವ್ರೋ ನಮಗೂ ಗೊತ್ತಿಲ್ಲ. ಲೇಔಟ್ಗಳನ್ನ ಹೊರತುಪಡಿಸಿ ಹಳೇದ್ ಏನ್ ಬರ್ತಾರೆ ಅವನ್ನೆಲ್ಲ ಖಾತೆ ಕಂದಾಯ ಈ ಸೊತ್ತು ಅದನ್ನೆಲ್ಲ ಮಾಡಿ ಕಳ್ಸಿ ಅಂತ ಅಂದ್ಬಿಟ್ಟು ನಾವು ರೆಗ್ಯುಲೇಷನ್ ಅಲ್ಲಿ ಬರ್ದ್ ಕಳ್ಸಿದೀವಿ. ಲೇಔಟ್ ಒಂದು ಬರ್ತೀವಿ, ಅದ್ರದ್ದು ಮಾಡಿದೀವಿ ಸರ್. ಆಮೇಲೆ ಬಾಕಿ ಇರೋ ವೇತನದ್ದು ಪಾವತಿ ಮಾಡಿ ಎಷ್ಟೆಷ್ಟು ಒಬ್ಬೊಬ್ಬರಿಗೆ 6 ಲಕ್ಷ 3 ಲಕ್ಷ 5 ಲಕ್ಷ ಹಿಂಗೆ ಕೊಡ್ಬೇಕಿತ್ತು, 7 ಲಕ್ಷ 25% ಹಂಗೆ ಒಂದು ತಿಂಗಳ ತಿಂಗಳ 25% ಹಂಗೆ ಅವರಿಗೆ ತೀರಿಸ್ಬಿಡಿ ಅಂತ ಅಂದ್ಬಿಟ್ಟು ಮೀಟಿಂಗಲ್ಲಿ ರೆಜುಲೇಷನ್ ಆಗಿದೆ, ಎಲ್ಲ ಪ್ರತಿಯೊಂದು ಆಗಿದೆ. ಈ ತರ ಇರ್ಬೇಕಾದ್ರೆ ಅವರು ಹೆಂಗ್ ಆಪಾದನೆ ಮಾಡ್ತಾವ್ರೆ ಅಂತ ನನಗೆ ಗೊತ್ತಿಲ್ಲ. ಸುಮ್ಮನೆ ಇಲ್ಲೂ ಸಲ್ಲದ ಆಪಾದನೆ ಮಾಡ್ತಾರೆ.
ಏನು ಉದ್ದೇಶ ಏನಂತ ಹೇಳಿ ಸರ್?
ಆಮೇಲೆ ಅದಲ್ದಲೆ ಹಿಂದೆ ಈಗ ಏನ್ ಆಪಾದನೆ ಮಾಡಿ ನಿಮ್ಮ ಮಾಧ್ಯಮ ಮುಖೇನ ಬಂದು ನಿಂತಿದ್ರು ಆ ವ್ಯಕ್ತಿಗಳು ಯಂಜರಪ್ಪ ಲೇಔಟ್ ಅಂತ ಬರುತ್ತೆ, ಸರ್ವೆ ನಂಬರ್ 66, 65, 67. ಈ ಸೈಟ್ಗಳು ಅತಿ ಮುಖ್ಯವಾಗಿ ಯಾರೋ ಇಲ್ಲೊಬ್ರು ಬಂದಿದ್ರು, ಓಡಾಡಲೇಬೇಕು, ಅವ್ರಿಗೆ ರಸ್ತೆನೇ ಇಲ್ಲ. ಇವನ್ನ ಖಾತೆಗಳು ಮಾಡಿಬಿಟ್ಟು ಸುಮಾರು ಒಂದು 20 ಲಕ್ಷ ರೂಪಾಯಿ ಒಂದು ಸೈಟು, 6 ಸೈಟು ಅಂದ್ರೆ 6 6 12, 1 ಕೋಟಿ 20 ಲಕ್ಷ ರೂಪಾಯಿ ಇದನ್ನ ನುಂಗಾಕವ್ರು. ನುಂಗಾಕಿರೋದಕ್ಕೂ ನಾನು ತಾಲೂಕ್ ಪಂಚಾಯತಿಯಲ್ಲಿ ಅವಾಗ ರಿಜಿಸ್ಟ್ರೇಷನ್ ಕೊಟ್ಟು, ಇದು ಸಾರ್ವಜನಿಕರಿಗೆ ಮುಖ್ಯವಾದಂಥ ರಸ್ತೆ, ಇದನ್ನ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ವಿನಿಯೋಗ ಮಾಡಬೇಡಿ ಅಂತ ಹೇಳಿ ಇದನ್ನ ವಾಪಸ್ ಬರ್ಸಿಸ್ಕೊಂಡು.
ಇಲ್ಲಿ ಇಲ್ಲಿಗಲ್ ಆಗಿ ಅವರು ಏನೇ ದಾಖಲೆ ಇಲ್ದಲೇ ಇದ್ರು ಸಹ ದಾಖಲೆಗಳಿಗೆ ಅವ್ರಿಗೆ ಮಾಡಿಕೊಟ್ರೆ ಪಂಚಾಯತಿ ಸರಿ. ಅವರು ಏನೇ ಅವರು ಹೇಳ್ತಕ್ಕಂಥ ಎಲ್ಲ ವಿಷಯಕ್ಕೂ PDO ಸಾಹೇಬರಾಗಲಿ ಅಧ್ಯಕ್ಷರಾಗಲಿ ಇಲ್ಲಿ ಕಂಪ್ಯೂಟರ್ ಏನು ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ ಸಹ ತಲೆ ಬಾಗ್ಕೊಂಡು ಹೋದ್ರೆ ಯಾವುದೇ ರೀತಿ ಸಮಸ್ಯೆಗಳು ಇಲ್ದಲೆ ಹೋಗುತ್ತೆ. ಇಲ್ಲಿ ಏನಾಗಿದೆ, ಸಾರ್ವಜನಿಕವಾಗಿ ಹಿಂದೆ ಆದಂಥ ತಪ್ಪು ಆಗಬಾರ್ದು ಅಂತ ಹೇಳಿ PDO ಸಾಹೇಬರಾಗಿರ್ಬೋದು, ಸೆಕ್ರೆಟರಿ ಸಾಹೇಬರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯ 23 ಸದಸ್ಯರು ಸಹ ಸೇರಿ ಅಭಿವೃದ್ಧಿ ವಿಷಯದ ಬಗ್ಗೆ ಗಮನ ಕೊಡಬೇಕು ಹೊರತು ಇವರು 6 ತಿಂಗಳಿಂದ ಮೀಟಿಂಗ್ ಬಂದಿಲ್ಲ. ನಮ್ಮ ಮಾಧ್ಯಮ ಸ್ನೇಹಿತರು ಕೇಳಿದ್ರು ಅಭಿವೃದ್ಧಿ ಹೆಂಗಾಗುತ್ತೆ ಅಂತ.
ಅಲ್ಲಿ ಏನ್ ಹೇಳ್ತಾರೆ ನೆಪ ಅವರು? ಯಾಕೆ ಬರಲ್ಲ?
ಅಲ್ಲ ಸರ್, ಈಗ
ಅದೇನೆ ಈಗ ತೆಗೆದಾಕ ಬರಲ್ಲ
PDO ತೆಗೆದಾಕತಕ್ಕ ಬರಲ್ಲ ಅಂತ.
ಯಾಕೆ?
23 ಜನ ಸದಸ್ಯರು ಎಷ್ಟು ಜನ ಮೀಟಿಂಗ್ ಬರ್ತಾವ್ರೆ?
10 ಜನ, 9 ಜನ
ಸರ್, 9 ಜನ, 9ರಿಂದ 10 ಜನ ಬರ್ತೀವಿ.
9ರಿಂದ 10 ಜನ ಬರ್ತಾರೆ.
ಅದರಲ್ಲಿ ಇವ್ರದ್ದು ಪ್ರತಿ ಮೀಟಿಂಗಲ್ಲೂ ಅದೇ. ಈಗ ತುರ್ತಾಗಿ ಮೋಟರ್ ಸುಟ್ಟಾಯ್ತು, ಅದನ್ನು ನಾವು ಸಾಮಾನ್ಯ ಸಭೆಯನ್ನು ಕಾಯಕ್ಕಾಗಲ್ಲ.
ಕುಡಿಯೋ ನೀರಿನ ವಿಚಾರ.
ಕುಡಿಯೋ ನೀರಿನ ವಿಷಯ, ಈ ರಸ್ತೆ ಅಭಿವೃದ್ಧಿ ಮಾಡ್ತಾ
ಫೋಟೋ ಇದಾವೆ, ಎಲ್ಲನೂ
ಸರ್, ನಲ್ಲಿಗಾಗಿ
ಇದ್ದಾರೆ.
ತರ್ತಾರೆ.
10,000 15,000 ರೂಪಾಯಿ ಕಲೆಕ್ಟ್ ಮಾಡ್ತಾರಲ್ಲ, ಯಾರು ಅವರು?
ನಿನ್ನೆ ಬಂದಿರ್ತಕ್ಕಂಥವ್ರು
ನಲ್ಲಿ ಮಾಡಿಸ್ಕೊಡ್ತೀವಿ.
ನನ್ನ
ಇಲ್ಲೇ ಇದ್ದಾರೆ ಸರ್.
ಅದೇ ಹೆಸರು ಹೇಳಿ, ಯಾರು ಅಂತ.
ಅವರು ಸಹ ಹಣವನ್ನ
ಅವ್ರ ಕಡೆ ಐತೆ.
ಏನಮ್ಮ ಹೆಸರು ಅವ್ರದ್ದು?
ಕೊಟ್ಟಿರ್ತಕ್ಕಂಥವ್ರು ದಯಮಾಡಿ ಬಂದಿದ್ದಾರೆ.
ಕೊಟ್ಟವ್ರಲ್ಲ ಅವ್ರಿಗೆ.
ಇಲ್ಲಿ ಒಂದು ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ, ಅದರಲ್ಲಿ 4 ಸಾರಿ ಪೈಪ್ ಲೈನ್ ಡ್ಯಾಮೇಜ್ ಆಯ್ತು. ಅದಕ್ಕೆ ಸಾಮಾನ್ಯ ಸಭೆಯನ್ನ ಕಾಯಕ್ಕಾಗಲ್ಲ, ತುರ್ತಾಗಿ ಅದನ್ನ ಕೆಲಸ ಮಾಡಲೇಬೇಕಾಗುತ್ತೆ.
ಈ ಊರಿಗೆ ನೀರಿಲ್ದಂಗ ಆಗುತ್ತೆ. ಅದ್ ಲಕ್ಷ ಆಮೇಲೆ ಮೋಟ್ರ್ ಪಂಪ್ ಎಲ್ಲ ಹೊರ್ಟೋಯ್ತು.
ಅದನ್ನ ನಿರ್ವಹಿಸ್ತಕ್ಕಂಥ ನಮ್ಮ ಇವರು ನೀರು ವಿತರಕರು ಅಲ್ಲೇ ಇದ್ದಾರೆ, ಸುರೇಶ್ ಅಂತ ಹೇಳಿ. ಎಷ್ಟು ಸಾರಿ ಪ್ರಾಬ್ಲಮ್ ಆಯಿತು, ಅವನ್ನೆಲ್ಲ ನಾವು ಸಾಮಾನ್ಯ ಸಭೆಯಲ್ಲಿ ಕಾಯ್ಕೊಂಡು ಹೋಗೋಣಕ್ಕಲ್ಲ ಸರ್, ತುರ್ತಾಗಿ ಮಾಡ್ಬೇಕಾಗುತ್ತೆ.
ಈಗ ನೀರಿನ ನಮ್ಮೂರಲ್ಲಿ ಸಮಸ್ಯೆ
ಈಗ.
ಅನಿಯಮಿತವಾಗಿ 8.5 ಲಕ್ಷ ಬಿಲ್ ಆಗಿದೆ ಹೊರತು ಇಲ್ಲಿ ಯಾರು ಅನಧಿಕೃತವಾಗಿ ಹೊಡ್ಕೊಂಡು ತಿಂದು ಬಿಲ್ ಮಾಡ್ತಕ್ಕಂಥ ಮೆಂಬರ್ಗಳು ಏನು ಆಲಿ ಈಗ ಬರ್ತಾ ಇದ್ವಿ ಮೀಟಿಂಗಿಗೆ.
ಇಲ್ಲ ಸರ್. ಸುಮ್ಮನೆ ಹೇಳ್ತಾರೆ ನೀರಿನ ಸಮಸ್ಯೆ ಅಂತ, ಎಲ್ಲೂ ಸಮಸ್ಯೆ ಇಲ್ಲ.